ಎಲ್ರಿಗೂ ನಮಸ್ಕಾರ, Vidzcooking ನಿಮಗೆಲ್ಲ ಸ್ವಾಗತ. ನಾನಿವತ್ತೊಂದು ಕ್ವಿಕ್ಕಾಗಿ ಆಗುವಂತಹ ಚಿಕನ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೇನೆ. ಪೆಪ್ಪರ್ ಚಿಕನ್. ಇದನ್ನು ಒಂದು ಹದಿನೈದು ನಿಮಿಷದಲ್ಲಿ ರೆಡಿ ಮಾಡಬಹುದು. ತುಂಬ ಈಸಿಯಾಗಿದೆ, ಹಾಗೆಯೇ ಟೇಸ್ಟ್ ಕೂಡ ಸೂಪರಾಗಿರ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಪೆಪ್ಪರ್ ಚಿಕನ್ ಮಾಡಲಿಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೇನೆ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಟೇಬಲ್ ಸ್ಪೂನಷ್ಟು ಬಡಿಸೊಪ್ಪು. ಇದನ್ನು ಡ್ರೈ ರೋಸ್ಟ್ ಮಾಡಬೇಕು. ಗ್ಯಾಸ್ ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಟು ಇದನ್ನು ರೋಸ್ಟ್ ಮಾಡಬೇಕು. ನೋಡಿ, ಈಗ ಇದು ಆಯಿತು. ನಾನಿಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೇನೆ. ಮೀಡಿಯಮ್ ಪೀಸಲ್ಲಿ ಕಟ್ ಮಾಡಿ ತಗೊಂಡಿದ್ದೇನೆ. ಈಗ ನೋಡಿಲಿ, ನಾನು ಎಲ್ಲ ರೋಸ್ಟ್ ಮಾಡಿಟ್ಟಂತಹ ಮಸಾಲೆನ ತಣ್ಣಗಾದ ನಂತರ ಇದಕ್ಕೆ ಹಾಕಿದ್ದನ್ನು ಪುಡಿ ಮಾಡ್ತಾ ಇದ್ದೇನೆ. ಇದು ಜಾಸ್ತಿ ಪುಡಿ ಆಗಬಾರ್ದು. ಮಿಕ್ಸಿಯಲ್ಲಿ ಕೂಡ ಹಾಕಿ ಪುಡಿ ಮಾಡ್ಬೋದು, ಆದರೆ ಸ್ವಲ್ಪ ಪಲ್ಸ್ ಮೋಡಲ್ಲಿ ಇದನ್ನು ಪುಡಿ ಮಾಡಬೇಕು. ನೋಡಿ ನೋಡಿ ಇಷ್ಟು ಪುಡಿ ಆದರೆ ಸಾಕು, ಜಾಸ್ತಿ ಪುಡಿ ಬೇಡ. ಈಗ ನಾನಿಲ್ಲಿ ಪಾತ್ರೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ನಾನಿಲ್ಲಿ ಜಜ್ಜಿದ ಬೆಳ್ಳುಳ್ಳಿನ ಹಾಕಿದೆ. ಒಂದು ಎಂಟು ಬೆಳ್ಳುಳ್ಳಿ ಸಾಕು. ಒಂದು ಐದು ಆರು ಕೆಂಪು ಮೆಣಸು, ಒಂದು ಎರಡು ನೀರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದೆ. ಇದನ್ನು ಸ್ವಲ್ಪ ಕಲರ್ ಚೇಂಜು ಆಗುವವರೆಗೆ ಇದನ್ನು ಕಾಯಿಸಬೇಕು. ನೋಡಿ, ಈಗ ಇದರಲ್ಲಿ ಕಲರ್ ಚೇಂಜ್ ಆಯಿತು. ಈಗ ಇದಕ್ಕೆ ಒಂದು ಐದು ಕಾಯಿ ಮೆಣಸನ್ನು ಸೇರಿಸಿದೆ. ಒಂದು ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕಿದೆ. ಶುಂಠಿ ಬೆಳ್ಳುಳ್ಳಿಯ ಹಸಿ ವಾಸನೆ ಹೋಗುವ ತನಕ ಇದನ್ನು ಸ್ವಲ್ಪ ತಿರುಗಿಸಬೇಕು. ಈಗ ನಾನಿಲ್ಲಿ ಕ್ಲೀನ್ ಮಾಡಿಟ್ಟಂತಹ ಚಿಕನ್ನ ಹಾಕ್ತಾ ಇದ್ದೇನೆ. ಸ್ವಲ್ಪ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದೆ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೇನೆ. ಇದು ಸ್ವಲ್ಪ ಬೇಯಬೇಕು, ಮಿಕ್ಸ್ ಮಾಡುವ.
ಈಗ ಇದಕ್ಕೆ ಮುಚ್ಚಳ ಇಟ್ಟು ಬೇಯಲಿಕ್ಕೆ ಇಡುವ. ನೋಡಿ, ಇದರಲ್ಲಿ ಸರಿಯಾಗಿ ಕುದಿ ಬಂತು. ಇದು ಬೇಗ ಬೇಯ್ತದೆ ನೋಡಿ. ಈಗ ಇದು ಬೆಂದಿದೆ. ಈಗ ಇದಕ್ಕೆ ಪುಡಿ ಮಾಡಿಟ್ಟಂತಹ ಮಸಾಲೆನ ಹಾಕ್ತಾ ಇದ್ದೇನೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಇದಕ್ಕೆ ಮೇಲಿಂದ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಸರಿಯಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಒಂದು ಮೂರು ನಿಮಿಷ ಇಟ್ಟರೆ ಸಾಕು. ನೋಡಿ, ಈಗ ಇದು ಆಯಿತು. ನೀರು ಕೂಡ ಸ್ವಲ್ಪ ಡ್ರೈ ಆಯಿತು. ನೋಡಿ, ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ರುಚಿಯಾದ ಪೆಪ್ಪರ್ ಚಿಕನ್ ರೆಡಿ ಆಯಿತು. ತುಂಬ ಸಿಂಪಲಾಗಿ ಮಾಡುವಂತಹ ಒಂದು ಚಿಕನ್ ರೆಸಿಪಿ. ಎಲ್ರಿಗೂ ಇಷ್ಟ ಆಗ್ತದೆ ಇದು ರೆಸಿಪಿ, ತುಂಬ ಟೇಸ್ಟಿಯಾಗಿರ್ತದೆ. ಈಗ ಸರ್ವ್ ಮಾಡುವ ಇದನ್ನು. ಇದನ್ನು ಡಾಲ್ ರೈಸ್ ಒಟ್ಟಿಗೂ ಸರ್ವ್ ಮಾಡಬಹುದು, ಇಲ್ಲಾಂದರೆ ಚಪಾತಿಯೊಟ್ಟಿಗೂ ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ಈ ರೆಸಿಪಿನ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.